ಓ ಅಣ್ಣಾರ, ಓ ಅಣ್ಣಾರ, ಸ್ವಲ್ಪ ಪ್ಯಾಂಟ್ ಹರಿದೈತ್ರಿ, ಸ್ವಲ್ಪ ಹೊಲದ್ ಕೊಡ್ರಿ.
ಹಾಂ.
ಇಲ್ಲಿ ನೋಡ್ರಿ, ಇಲ್ಲಿ ಸ್ವಲ್ಪ ಬಿಚ್ಚೈತಿ, ಸ್ವಲ್ಪ ಹೊಲದ್ ಕೊಡ್ತೀರಿ? ಓ ಅಯ್ಯಾರ, ನೀವರ್ ಹೇಳ್ರಿ, ಸ್ವಲ್ಪ ಹೊಲದ್ ಕೊಡ್ತೀರಿ ಹೇಳ್ರಿ, ಸ್ವಲ್ಪ ಹೇಳ್ರಿ. ನಮ್ಮ ಮಾಮಾರು ಸ್ವಲ್ಪ ನೋಡ್ರಿ, ನಮ್ಮ ಮಾಮಾರ ನೀವರ್ ಹೇಳ್ರಿ ಹೊಲದ್ ಕೊಡತ್ತೇಳಿ. ಅಯ್ಯಾರ ಸ್ವಲ್ಪ ಹೊಲದ್ ಕೊಡತ್ತೇಳಿ. ಹೋಗುತ್ರಿ, ಬೈತಿರಲ್ರಿ, ಹೋಗಿ ನೋಡ್ರಿ. ನೋಡ್ರಿ, ದನ ದನ ವ್ಯಾಪಾರ, ದೊಡ್ಡ ದನ ವ್ಯಾಪಾರ ಇದು. ಇದು ನೋಡ್ರಿ, ಹುಬ್ಳಿ ಹುಬ್ಳಿ ದನದ ವ್ಯಾಪಾರ ಇದು. ದೊಡ್ಡ ದನ ವ್ಯಾಪಾರ ಮಾಡ್ರಿ. ನೀವು ಏನು ದನ ತಗೋತೀರಿ ತಗೋರಿ. ನೋಡ್ರಿ, ಫಸ್ಟ್ ಕ್ಲಾಸ್ ದನ ಅದಾವು ನೋಡಿ, ಖರೀದಿ ಮಾಡಿರಿ. ನನಗಂತೂ ಒಂದು ಎರಡು ತೊಗೋಬೇಕನ್ನೋದು ಐತಿ. ಆ ಮುತ್ತೆ ಹಿಡ್ದ ನೋಡು, ನೀಲಿ ಶರ್ಟ್ ಹಾಕೊಂಡು, ಅದೇ ತೊಗೋಬೇಕನ್ನೋದೈತಿ. ಅದು ಕುರ ಏನು ತೆಗಿಲತ್ತನ ಬೇಡದು. ಹಾಂ, ಈ ಮುತ್ತೆ ಟಾಯಲ್ ಹಾಕೊಂಡು ನಿಂತ ನೋಡಿ ಇಲ್ಲಿ. ಇದೇ ಎತ್ತು ಚಲೋ ಕಾಣ್ತೈತಿ. ಏನ ಈ ಕಡೆ ಅದಾವಲ್ಲ ಭಾರಿ ಎತ್ತ ಇಲ್ಲಿ ಇವಾಗ. ಏ ಏನು ಎತ್ತ ಏನು ಏನೋ ಮತ್ತೆ ಡಬ್ಬಿ ಹಾಕೊಂಡು ಹೆಂಗೆ ನಿಂತಿಲ್ಲ, ದನ ಕೊಡ್ತೇನ? ಇಲ್ಲಿ ನೋಡ್ರಿ, ದನ ಕೊಡ್ತೇನೋ ಮತ್ತೆ ದನ. ಆ ಹುಂಜ ಹೆಂಗಂದ್ರಿ? ಎರಡು ನೂರು ರೂಪಾಯಿ ಕೊಡ್ತೀನಿ ನೋಡ್ರಿ, ಕೊಡ್ತೀರಿ ಎಲ್ಲ ಗುತ್ತಿಗಿನಿ. ಹಾಂ, ಇಲ್ಲಿ ಆಡ ಆಡದ ನೋಡ್ರಿ. ಆಡ ಹೆಂಗಂದ್ರಿ? ಏನು ನೋಡಿ ಬಗೆ ಸರಿ ಕೊಡಾತ್ರಿ. ಹಾಂ, ಇಲ್ಲಿ ಮೇನ್ ಬಂದು ನೋಡಪ್ಪ. ಹಾಂ, ಮೇನ್ ಫಸ್ಟ್ ಕ್ಲಾಸು. ಹ್ಯಾಂಗೆ ಕಿಲೋ ಕೊಟ್ರಿ ಮೇನ? ಹ್ಯಾಂಗೆ ಕಿಲೋ ಕೊಟ್ರಿ? ನೂರು ರೂಪಾಯಿ, ನೂರ ಇಪ್ಪತ್ತು ಮಾಡಿಕೊಡ್ರಿ. ಏ ದ್ರಾಕ್ಷಿ ಒಂದು ದ್ರಾಕ್ಷಿ ಇಲ್ಲಿ, ದ್ರಾಕ್ಷಿ ದ್ರಾಕ್ಷಿ ಹ್ಯಾಂಗೆ ಕೊಟ್ಟಿವ ಕಕ್ಕ ದ್ರಾಕ್ಷಿ? ಹ್ಯಾಂಗೆ ಕೊಟ್ರಿ ಸೇಬು, ಪಪ್ಪಾಕಾಯಿ? ಏ ಇಲ್ಲಿ ಬಾಳಿಕಾಯಿ ಅದಾವಲ್ಲ, ಬಾಳಿಕಾಯಿ ಹೆಂಗೆ ಒಂದು ಡಜನ್ ರೀ? ಬ್ಯಾಡ ಬಿಡು, ಬಾಳಿಕಾಯಿ ಏನು ಬೇಡ, ಮನೆ ತಿನ್ನಲ್ಲ. ಏ ದೊಡ್ಡ ಸಂತೆಪ್ಪ ಇದು, ಹುಬ್ಳಿ ಹುಬ್ಳಿ ಸಂತೆ ಇದು, ಹುಬ್ಳಿ. ಹಾಂ ಹಾಂ, ಸಂತ್ಯಾಗ ಮಸ್ತ್ ಐತೆ ನೋಡಿ. ಏ ಏ ಅಣ್ಣ, ನಂದು ಚಪ್ಪಲಿ ಹರಿದಪ್ಪ, ಹೊಲದ ಕೊಡು. ಏ ಬರೇ ಉಂಟು ಹೋಗೈತಿ, ಹೊಲದ ಕೊಡು ಅಪ್ಪ, ಹಂಗ್ಯಾಕೆ ಮಾಡ್ತಿ? ಅಲ್ಲ ಹೋಗಪ್ಪ ಹೋಗಿ. ಹ್ಞೂ, ಇಬ್ಬರು ಏನು ನಡ್ಸಿರಪ್ಪ ಇಲ್ಲಿ? ಇಬ್ಬರು ಮಾತಾಡತ್ತಿರಲ್ಲ, ಏನು ನಡ್ಸಿರಿ, ಏನು ಮಾತಾಡತ್ತೀರಿ? ಹಾಂ, ಏ ಕಕ್ಕ, ಅವ್ರಿಕಾಯಿ ಹ್ಯಾಂಗ ಕಿಲೋ ಕೊಟ್ಟಿಪ್ಪ ಕಕ್ಕ? ಗೋಧಿ ಹ್ಯಾಂಗ? ಏ ಕಕ್ಕ, ಪುಲಾವ್ ಕೊಡಲ್ಲ, ಹ್ಯಾಂಗ ಕೊಟ್ಟಿ? ನನಗೊಂದು ಎರಡು ಬೇಕಾಗ್ಯಾವ, ಐದು ರೂಪಾಯ್ಕೊಂದು ಮಾಡ. ಬ್ಯಾಡ ಬಿಡು. ಹ್ಞೂ ಸರಿ. ಅಲ್ಲ, ಯೂಟ್ಯೂಬ್ ಹಾಕ್ಬಿಡ್ತೀನಿ. ಹಾಂ, ಓ ಬಾಯ್ ಬಾಯ್.
ಐದ್ರಪ್ಪ.
ಏವ ಕೆರ್ಯಾಗ ಮೀನು ಅದಾವ, ನೀವು ಅರಿಬಿ ಹೋಗಿದ್ರೆ ಹೆಂಗೆ ಓಡೋ ಹಂಗಿಲ್ಲ ಅವು ಓಡೋಕ್ಕವು. ಸರಿ ಸರಿ, ದೂರ ಸರಿ ಸ್ವಲ್ಪ. ಏ ಕಕ್ಕ, ಎಮ್ಮಿ ಚಲೋ ತಾಗ್ತಳಿ, ಹಚ್ಚ ಸಾಬೂನದು ಹಚ್ಚದಕ್ಕ ಹೆಂಗಪ್ಪ ನೀ?
ನೋಡು, ಆಚೆ ಕಡೆ ಹುಡುಗಿ ಆಗಲ್ಲ, ಕಾಲ್ ತೊಗೊಳ್ ಕಾಲ್ ತೊಳ್ಕೊಳ್ಳೋದು ಅಲ್ಲಿ
ಏ ಅಣ್ಣ, ಇದು ಜಗ್ಲಕತ್ತಿ ತಳಗ ಏನು ರೀ, ಇದನ್ನೇ ಇಲ್ಲ, ಕಾಳು ಇಲ್ಲ ಏನಿಲ್ಲ, ಹಂಗೆ ಜಗ್ಗುದ? ಏ ಹಾಕಿ ಜಗ್ಗೋಪ.
ಕಾಲಿಲ್ಲ.
ಇದು ಕುಸ್ತಿ ಕಣ ನೋಡ್ರಿ, ಕುಸ್ತಿ ಕಣ ಹೆಂಗೈತಿ, ಫಸ್ಟ್ ಕ್ಲಾಸ್ ಐತಿ. ಹಾಂ ಹಾಂ. ಏ ಕಕ್ಕ, ನಾನು ಬರ್ಲೇನ ಎತ್ತೋಗಿಲಕ್ಕ? ಬಂದೆ ಬಂದೆ ತಡಿ, ಬಂದೆ ತಡಿ. ನನಗವ ರುಂಬಲ್ ಸುತ್ಕೊಂಡಲ್ಲ ಅವನು ಕೊಡು, ಎತ್ತಿ ಒಗದೇ ಬಿಡ್ತೀನಿ. ಕಕ್ಕ ಅಲ್ಲಿಗೆ ಭಾರಿ ಬರ್ಸಾತಿಪ್ಪ ದಮ್, ನಾ ಕುಸ್ತಿ ಇಡ್ತಿಲ್ಲ ಒಗಿತಿಲ್ಲ, ಅವಾಗ ಬರ್ಸನಿ ಜೋರ್ಲಿ, ಈಗ ಬರ್ಸ್ಬೇಡ. ಬರ್ತೀನಿ ನಮ್ಮ ನಾನು ಕಣದಾಗ ಬಂದೆ ದಮ್. ಏ ಕಕ್ಕ ಚಲೋ ತಾಗಿ ಹೊರಗೆ ಸಾಲಿ ಬಿಡ್ಲಾತ ನೋಡ್ದನ, ಸಾಲಿಗೆ ಹಾಕ ಸಾಲಿಗೆ ಹಾಕ.
ಓ ಚಲೋ ತಗ, ಇದು ಕೆತ್ರಿ, ಅದು ಕಸ ಕಸ ಸ್ವಲ್ಪ ಉಳಿಲಾತೈತಿ ನೋಡ್ರಿ, ಚಲೋ ತಗ ಕೆತ್ರಿ. ನಾನು ನಿಮ್ಮ ಜೋಡಿ ಕುಂಟಾಪ್ಲಿ ಆಡವನಿ, ನಾವೊಂದು ರೌಂಡ್ ಬರ್ತೀನಿ, ಬರಲಿ? ಬಂದೆ ತಡ್ರಿ, ಒಳಗೆ ಬರ್ತೀನಿ ನೋಡ್ರಿ. ಏ ಕಕ್ಕ, ರಾಶಿ ಜೋರು ಮಾಡಿಪ್ಪ. ಆಹಾ, ತುಂಬ ತುಂಬ ಚೀಲ ತುಂಬ ಆಡಾಕ್ತೀರಿ ಅವ್ವ ನೀವು. ನಾವು ಬರ್ಲೇನು? ನನಗಿಟ್ಟು ಕರ್ಕೊರಲ್ಲ, ನಾವೊಂದು ರೌಂಡ್ ಹಾಕತ್ತೀನಿ, ಬರ್ಲೆ? ಬಂದದ. ಏ ನನಗಿಟ್ಟು ಕರ್ಕೊರಿ ಅವ್ವ, ನೀವೇ ಆಡಿದ್ರೆ ಹೆಂಗೆ? ಬರ್ತೀನಿ ನೈಟ್. ಏ ಅಣ್ಣ, ಎಟ್ಟತ್ತು ನಿಂದ್ರ, ನನಗಿಟ್ಟು ಕೊಡು, ನೈಟ್ ಹೊಸ ನಿಂದಿರ್ತೀನಿ, ಬರ್ಲೆ ಒಳಗೆ? ಬಂದದ. ಏ ಅಣ್ಣ, ಈ ಆಟ ನೋಡಿ ಭಾಳ ದಿವಸ ಆಯ್ತು, ನಾನು ಬರಲಿ? ನನ್ನಂತೇಳಿ ಗೋಟ್ ಅದಾವು, ನಾನು ಆಡ್ತೀನಿ ನಿಮ್ಮ ಜೋಡಿ, ಬರಲಿ? ನಾವು ಸಣ್ಣ ಇದ್ದಾಗ ಭಾಳ ಆಡ್ತಿದ್ದೆವು, ಈಗ ನಿಮ್ಮನ್ನು ನೋಡಿ ನೆನಪು ಬರ್ಲಾತೈತಿ, ಬರಲಿ? ನಾನು ನನಗೂ ಕರ್ಕೋರಿಪ್ಪ, ಹಂಗೆ ಮಾಡಬೇಡ್ರಿ. ಕಬಡ್ಡಿ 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 ಕಬಡ್ಡಿ. ಏ ನಾನು ಆಡೋನೆ ಕಬಡ್ಡಿ, ನನಗೂ ಕರ್ಕೋರಿ. ನಾ ಇವ್ರ ಕಡೆ, ಈ ಹಳದಿ ಅಂಗಿ ಅವ್ರ ಕಡೆ ನಾ ಬಂದೆ, ನಾನು ಬಂದೆ ತಡ್ರಿ. ಎಲ್ಲೆಲ್ಲ ನೋಡತ್ತೀನಿ, ರಣಧೀರ್ ಎಲ್ಲಿ ಸಿಕ್ಕ ನೋಡಿ ನನಗೆ. ರಣಧೀರ ರವಿಚಂದ್ರ ಇವನೇ ಅಲ್ಲ, ಪ್ರೇಮಲೋಕ್ ಪಿಕ್ಚರ್ ಮಾಡ್ದ. ಬಂದೆ ರಣಧೀರ ನಾನು.